ವೀಕ್ಷಕರ ನಮಸ್ತೆ, ಬಿ ಎನ್ ಟಿವಿ ಕನ್ನಡಗೆ ಸ್ವಾಗತ. ಇತ್ತೀಚೆಗಷ್ಟೇ big boss Kannada season ಹನ್ನೊಂದು ಮುಕ್ತಾಯಗೊಂಡಿದ್ದು, ರನ್ನರ್ ಅಪ್ ಆಗಿದ್ದ trivikram ಇದೀಗ ಅಧಿಕೃತವಾಗಿ ಕರ್ನಾಟಕದ ಬುಲ್ಡೋಸರ್ ತಂಡವನ್ನ ಸೇರಿಕೊಂಡಿದ್ದಾರೆ. ಕರ್ನಾಟಕದ ಬುಲ್ಡೋಸರ್ ತಂಡದ ನಾಯಕ ಕಿಚ್ಚ ಸುದೀಪ್ ತಂಡದ ಕ್ಯಾಪ್ ನೀಡುವ ಮೂಲಕ trivikram ಅವರನ್ನು ತಂಡಕ್ಕೆ ಸ್ವಾಗತಿಸಿಕೊಂಡಿದ್ದಾರೆ. Big boss Kannada season ಹನ್ನೊಂದರ ರನ್ನರ್ ಅಪ್ ಹಾಗೂ ನಟ ಸದ್ಯ ಸಿಸಿಎಲ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇದೀಗ ಅವರು ತಮ್ಮ ಮುಂದಿನ ಗುರಿ ಏನು ಅನ್ನುವುದನ್ನು ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಹಾಗಾದರೆ trivikram ಮುಂದಿನ ಗುರಿ ಏನು, ಅವರಿಗೆ ಯಾವೆಲ್ಲ ಆಫರ್ ಬಂದಿದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಆಟದಲ್ಲೂ ಸೈ, ನಟನೆಯಲ್ಲೂ ಸೈ. trivikram ಅವರಿಗೆ ಬಿಗ್ ಬಾಸ್ನಿಂದ ಏನೆಲ್ಲ ಬಯಸಿದ್ರೂ ಅದೆಲ್ಲ ಸಿಕ್ಕಿದೆ. ಆದರೆ ಕಪ್ ಮಾತ್ರ ಮಿಸ್ ಆಗಿದೆ. trivikram ಪ್ರತಿಯೊಂದು ವಿಷಯದಲ್ಲೂ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಈ ಸ್ವಭಾವ ನೋಡಿ ಜನ trivikram ನಾಟಕ ಆಡ್ತಿದ್ದಾರೆ ಅಂದುಕೊಳ್ತಾ ಇದ್ರು. ಆದರೆ trivikram ಅವರ ಸ್ವಭಾವವೇ ಅದು ಅನ್ನೋದು ಮತ್ತೆ ಸಾಬೀತಾಗಿದೆ. ಸಂದರ್ಶನವೊಂದರಲ್ಲಿ ಮಾತನಾಡಿ ತಮ್ಮ ಜೀವನದ ಅನುಭವವನ್ನು ಹಂಚಿಕೊಂಡ trivikram, ಕಪ್ ಗೆದ್ದಿಲ್ಲ, ಆದರೆ ಜನರ ಮನಸ್ಸು ಗೆದ್ದಿದ್ದೇನೆ ಎಂದಿದ್ದಾರೆ. trivikram ಅವರ ತಂದೆ ಲಾರಿ ಡ್ರೈವರ್ ಆಗಿದ್ರು. trivikram ಎಂ ಬಿ ಎ ಮುಗಿಸಿ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ನೋಡಿದ್ದಾರೆ. ಕಷ್ಟಪಟ್ಟು ನಟನೆಗೆ ಎಂಟ್ರಿ ಕೊಟ್ಟ trivikram. ಆಕ್ಟಿಂಗ್ ವೃತ್ತಿಗೆ ಎಂಟ್ರಿ ಆಗೋದಕ್ಕೆ ಅವರಿಗೆ ಅಷ್ಟು ಸುಲಭವಾಗಿರಲಿಲ್ಲ. ಅವರಿಗೆ ಯಾವುದೇ ಕಲಾವಿದರ ಹಿನ್ನೆಲೆ ಇಲ್ಲ, ಶಾಲೆಯಲ್ಲಿ ತರಬೇತಿ ಕೂಡ ಪಡೆದಿಲ್ಲ. ಆದರೆ ಆತ್ಮವಿಶ್ವಾಸದ ಜೊತೆಗೆ ಮುನ್ನುಗ್ಗಿದ trivikram ವೃತ್ತಿಯಲ್ಲಿ ಒಂದೊಂದು ಮೆಟ್ಟಿಲು ಏರ್ತಾ ಇದ್ರು. trivikram ಕೇವಲ ನಟರಲ್ಲಿ ಒಳ್ಳೆಯ ಕ್ರಿಕೆಟಿಗ ಕೂಡ ಹೌದು. ಹಾಗೆಯೇ ಉತ್ತಮ ಮಾರ್ಕ್ಸ್ ಜೊತೆ ಎಂ ಬಿ ಎ ಮುಗಿಸಿದ್ದಾರೆ. ಜಿಮ್ ಟ್ರೈನರ್ ಕೋರ್ಸ್ ಮುಗಿಸಿದ ಅವರಿಗೆ ನಟನೆ ಪ್ರೀತಿಯ ಕ್ಷೇತ್ರವಾಗಿದೆ. ಅವಕಾಶ ಇಲ್ಲದೆ ಇದ್ದಾಗ ಕುಗ್ಗದೆ, ಅವಕಾಶ ಬಂದಾಗ ಹಿಗ್ಗದೆ ಎಲ್ಲವನ್ನೂ ಲೆಕ್ಕಾಚಾರ ಮಾಡಿ ಹೆಜ್ಜೆ ಇಡುವ trivikram ಮುಂದೆ ನಿರ್ಮಾಪಕರು ನಿಮ್ಮ ಆಕ್ಟಿಂಗ್ ಚೆನ್ನಾಗಿದೆ, ಆದರೆ ಸಿನಿಮಾ ಓಡುತ್ತಾ ಅನ್ನೋ ಪ್ರಶ್ನೆ ಇಟ್ಟಿದ್ರು. ಧಾರಾವಾಹಿಯಲ್ಲಿ ಅವರನ್ನು ನೋಡಿ ಮೆಚ್ಚಿಕೊಂಡವರು ಥಿಯೇಟರ್ಗೆ ಬರುತ್ತಾರೆ ಅನ್ನೋ ಭಯ ಕೂಡ ತ್ರಿವಿಕ್ರಮ್ಗೆ ಇತ್ತು. big boss ಮನೆಗೆ trivikram ಹೋಗಲು ಕಾರಣ ಇದು. ಈ ಭಯದಲ್ಲೇ ನಾಲ್ಕೈದು ಸಿನಿಮಾ ಮಾಡಿದ್ದ trivikram ಜನರ ಪ್ರೀತಿಯನ್ನ ಸಂಪಾದನೆ ಮಾಡಲು ಆಯ್ಕೆ ಮಾಡಿಕೊಂಡಿದ್ದು big boss ಮನೆಯನ್ನ.
Bigg Boss ಮನೆಯಲ್ಲಿ ತಮ್ಮ ನಟನೆ ಹಾಗೂ ತಮ್ಮ ಕನಸುಗಳ ಬಗ್ಗೆ ಮಾತನಾಡಿದ್ದ trivikram ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಚಾಲೆಂಜ್ನಲ್ಲಿ ಗೆದ್ದಿದ್ದಾರೆ. ಮಾತು ಮಾತಿಗೆ ಕೋಪ ಮಾಡಿಕೊಂಡು ಕೈ ಮುಂದೆ ಮಾಡುತ್ತಿದ್ದ trivikram big boss ಮನೆಗೆ ಹೋದ ಮೇಲೆ ತಮ್ಮ ಭಾವನೆಗಳನ್ನ ನಿಯಂತ್ರಿಸಿಕೊಂಡಿದ್ರು. ಅವರ ಸ್ವಭಾವ, ತಾಳ್ಮೆ ಅವರನ್ನ big boss ಮನೆಯಲ್ಲಿ ರನ್ನರ್ ಅಪ್ ಆಗಿಸಿದೆ. trivikram ಕಪ್ ನಿಮ್ಮದಾಗಬೇಕಿತ್ತು ಎಂದು ಹತ್ತಿರ ಬರುವ ಜನರಿಗೆ ಹತ್ತಿರವಾಗುವ ಗುರಿ ತ್ರಿವಿಕ್ರಮ್ದಾಗಿದೆ. ಅದನ್ನ ಮಾಡಲು ಅವರೀಗ ಸಿನಿಮಾ ಮಾಡಲು ಮುಂದಾಗಿದ್ದಾರೆ. ಇದೀಗ trivikram ಕೈಗೆ ಒಳ್ಳೆಯ ಪ್ರಾಜೆಕ್ಟ್ಗಳು ಬರ್ತಾ ಇವೆ ಎಂದು trivikram ಸ್ವತಃ ಹೇಳಿಕೊಂಡಿದ್ದಾರೆ. ಹಾಗೆಯೇ ಸಂದರ್ಶನವೊಂದರಲ್ಲಿ ಮಾತನಾಡಿದ ಅವರು ಮದುವೆಯ ಬಗ್ಗೆ ಹೇಳಿಕೊಂಡಿದ್ದಾರೆ. ಆದರೆ ಸದ್ಯ ತಮ್ಮ ಮನಸ್ಸಿನಲ್ಲಿ ಯಾವುದೇ ಹುಡುಗಿ ಇಲ್ಲ ಎಂದು ಹೇಳುವ ಮೂಲಕ trivikram ಗುಂಗಿನಲ್ಲಿ ಇರುವ ಹುಡುಗಿಯರಿಗೆ ಖುಷಿಗೊಳಿಸಿದ್ದಾರೆ. ಒಟ್ಟಿನಲ್ಲಿ ಧಾರಾವಾಹಿಯಲ್ಲಿ ಜನಪ್ರಿಯಗಳಿಸಿದ್ದ ಅವರಿಗೆ ಸಿನಿಮಾ ಹಿಟ್ ಆಗುತ್ತಿರಲಿಲ್ಲ. ಆದರೀಗ ಜನರಿಂದ ಪ್ರೀತಿ ಗಳಿಸಿದ ಅವರು ಮತ್ತೆ ಸಿನಿಮಾ ಮೂಲಕ ತಮ್ಮ ಅಭಿಮಾನಿಗಳನ್ನ ರಂಜಿಸಲಿದ್ದಾರೆ.